ಜಾಗತಿಕ ಮಟ್ಟದಲ್ಲಿ ಹೆಸರು ಸಂಪಾದಿಸಿರುವ ಉತ್ಕೃಷ್ಟ ಆಭರಣಗಳ ಝೆನ್ ಡೈಮಂಡ್ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಎರಡು ಹೊಸ ಮಳಿಗೆಗಳನ್ನು ಆರಂಭಿಸುವ ಮೂಲಕ ತನ್ನ ಹೆಜ್ಜೆಗುರುತುಗಳನ್ನು ಬಲಪಡಿಸುತ್ತಿದೆ. ಈ ಬ್ರ್ಯಾಂಡ್ 450ಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿದೆ. ಮುಂಬೈನ ಬಾಂದ್ರಾ, ಬೊರಿವಲಿಯಲ್ಲಿ ಆರಂಭಿಸಿದ ಮಳಿಗೆಗಳ ಯಶಸ್ಸಿನ ನಂತರ Zen diamond Phoenix mall of Asia ಮತ್ತು ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಮಳಿಗೆ ಆರಂಭಿಸುವ ಮೂಲಕ ದಕ್ಷಿಣ ಭಾರತದಲ್ಲಿ ತನ್ನ ಅಸ್ತಿತ್ವವನ್ನು ವಿಸ್ತರಿಸಿದೆ. ಫೀನಿಕ್ಸ್ ಮಾರ್ಕೆಟ್ ಸಿಟಿ ಮತ್ತು ಮಾಲ್ ಆಫ್ ಏಷ್ಯಾದಲ್ಲಿನ ಮಳಿಗೆಗಳು ಝೆನ್ ಡೈಮಂಡ್ನ ವಿಶಿಷ್ಟವಾದ ಆಭರಣಗಳ ಸಂಗ್ರಹವನ್ನು ಹೊಂದಿವೆ. ಅತ್ಯುತ್ತಮ ಗುಣಮಟ್ಟದ ನೈಸರ್ಗಿಕ ವಜ್ರಗಳ ಆಭರಣ ಸಿದ್ಧಪಡಿಸುವಲ್ಲಿ ಹೊಂದಿರುವ ಪರಿಣತಿಯ ಮೂಲಕ ಝೆನ್ ಡೈಮಂಡ್ ಸಮಕಾಲೀನ ವಿನ್ಯಾಸಗಳು ಹಾಗೂ ಬಹುಕಾಲದಿಂದ ಉಳಿದು ಬಂದಿರುವ ನಾಜೂಕಿನ ವಿನ್ಯಾಸಗಳನ್ನು ಒಂದುಗೂಡಿಸುವ ಕೆಲಸ ಮಾಡುತ್ತಿದೆ. ಆಭರಣಗಳನ್ನು ಸೂಕ್ಷ್ಮವಾಗಿ ರೂಪಿಸುವಲ್ಲಿ ಹಾಗೂ ಹೊಸ ಬಗೆಯಲ್ಲಿ ಸಿದ್ಧಪಡಿಸುವಲ್ಲಿ ಬಹಳ ಶ್ರೀಮಂತವಾದ ಪರಂಪರೆಯನ್ನು ಈ ಬ್ರ್ಯಾಂಡ್ ಹೊಂದಿದೆ. ವಿವೇಚನೆಯಿಂದ ಖರೀದಿ ಮಾಡುವ, ವಿಶಿಷ್ಟವಾದ ಹಾಗೂ ಸೂಕ್ಷ್ಮವಾಗಿ ಸಿದ್ಧಪಡಿಸಿದ ಉತ್ಪನ್ನಗಳನ್ನು ಬಯಸುವ ಗ್ರಾಹಕರಿಗೆ ಈ ಬ್ರ್ಯಾಂಡ್ ಆಧುನಿಕತೆ ಮತ್ತು ಹೊಸತನವನ್ನು ಹೊಂದಿರುವ ಆಭರಣಗಳನ್ನು ಒದಗಿಸುತ್ತಿದೆ. ಕೈಗೆಟುಕುವ ದರ ಹಾಗೂ ವಿಶ್ವಾಸವನ್ನು ಆಧಾರಸ್ತಂಭವನ್ನಾಗಿ ಮಾಡಿಕೊಂಡು ನಿರ್ಮಾಣ ಆಗಿರುವ ಝೆನ್ ಬ್ರ್ಯಾಂಡ್ ಬೆಲೆಯ ಮೇಲೆ ಗಮನ ಇರಿಸುತ್ತಲೇ ವಿಶಿಷ್ಟ ಶೈಲಿಯನ್ನು ಅರಸುವ ಇಂದಿನ ಗ್ರಾಹಕರ ಮನಸ್ಸಿನಲ್ಲಿ ಅನುರಣಿಸುತ್ತಿರುತ್ತದೆ. ಉತ್ತಮ ಗುಣಮಟ್ಟದ ಆಭರಣಗಳ ಜೊತೆಯಲ್ಲೇ ಝೆನ್ ಡೈಮಂಡ್ ಬ್ರ್ಯಾಂಡ್ ಐಷಾರಾಮಿ ವರ್ಗದ ಸುಗಂಧ ದ್ರವ್ಯಗಳು, ಟೈಗಳು, ವಾಚುಗಳು, ಪೆನ್ನುಗಳು ಮತ್ತು ಚಿನ್ನದ ನಾಣ್ಯಗಳನ್ನು ಕೂಡ ಗ್ರಾಹಕರಿಗೆ ನೀಡುತ್ತಿದೆ. ಹೀಗಾಗಿ ಝೆನ್ ಡೈಮಂಡ್ ಮಳಿಗೆಗಳು ಇಂತಹ ಉತ್ಪನ್ನಗಳನ್ನು ಬಯಸುವವರಿಗೆ ಹೇಳಿ ಮಾಡಿಸಿದ ತಾಣದಂತೆಯಾಗಿದೆ. ಬೆಂಗಳೂರಿನ ಮಳಿಗೆಯ ಉದ್ಘಾಟನೆ ಬಗ್ಗೆ ಮಾತನಾಡಿದ ಝೆನ್ ಡೈಮಂಡ್ ವ್ಯವಸ್ಥಾಪಕ ನಿರ್ದೇಶಕ ನೀಲ್ ಸೋನಾವಾಲಾ, "ನಮ್ಮ ಬ್ರ್ಯಾಂಡ್ಗೆ ಭಾರತವು ಯಾವಾಗಲೂ ಬಹಳ ಮಹತ್ವದ ಮಾರುಕಟ್ಟೆಯಾಗಿದೆ. ಮುಂಬೈನಲ್ಲಿ ನಾವು ಆರಂಭಿಸಿದ ಮಳಿಗೆಗಳಿಗೆ ದೊರೆತ ಭಾರೀ ಪ್ರತಿಕ್ರಿಯೆಯು ನಮಗೆ ಬಹಳ ಉತ್ತೇಜನ ನೀಡಿದೆ. ಬೆಂಗಳೂರಿನಲ್ಲಿ ಎರಡು ಹೊಸ ಮಳಿಗೆಗಳನ್ನು ಆರಂಭಿಸುವ ಮೂಲಕ ಝೆನ್ ಡೈಮಂಡ್ನ ಕೌಶಲದ ಪರಂಪರೆಯನ್ನು ದಕ್ಷಿಣ ಭಾರತಕ್ಕೆ ತರುತ್ತಿರುವುದಕ್ಕೆ ನಮಗೆ ರೋಮಾಂಚನ ಆಗುತ್ತಿದೆ. ನಮ್ಮಲ್ಲಿನ ಸಂಗ್ರಹಗಳು ಪರಂಪರೆಯನ್ನು ಸಮಕಾಲೀನ ವಿನ್ಯಾಸದ ಜೊತೆ ಬಹಳ ಸುಲಲಿತವಾಗಿ ಬೆರೆಸುತ್ತವೆ. ಆ ಮೂಲಕ ಅವು ಇಂದಿನ ರಸಿಕರಿಗೆ ಅತ್ಯಂತ ಸೂಕ್ತವಾದ ಆಯ್ಕೆಯಾಗುತ್ತವೆ" ಎಂದು ಹೇಳಿದ್ದಾರೆ. ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದ ಸೆಂಟರ್ ಡೈರೆಕ್ಟರ್ ಹಾಗೂ ದಕ್ಷಿಣ ವಲಯದ ಮಾರುಕಟ್ಟೆ ನಿರ್ದೇಶಕಿ ರಿತು ಮೆಹ್ತಾ, "ಬೆಂಗಳೂರಿನಲ್ಲಿ ಮಳಿಗೆಗಳ ವಿಸ್ತರಣೆಗೆ ಝೆನ್ ಡೈಮಂಡ್ ಜೊತೆ ಪಾಲುದಾರಿಕೆ ಹೊಂದುತ್ತಿರುವುದಕ್ಕೆ ನಮಗೆ ಸಂತಸ ಆಗುತ್ತಿದೆ. ಫೀನಿಕ್ಸ್ ಮಾಲ್ನಲ್ಲಿ ನಮ್ಮ ಪೋಷಕರಿಗೆ ಬಹಳ ಉತ್ತಮವಾದ ಖರೀದಿ ಅನುಭವ ಸಿಗುವಂತೆ ಮಾಡುವ ಬದ್ಧತೆಯನ್ನು ನಾವು ಹೊಂದಿದ್ದೇವೆ. ಝೆನ್ ಡೈಮಂಡ್ನಂತಹ ಜಾಗತಿಕ ಮಟ್ಟದ ಹೆಸರುವಾಸಿ ಬ್ರ್ಯಾಂಡ್ ನಮ್ಮಲ್ಲಿಗೆ ಸೇರ್ಪಡೆ ಆಗಿರುವುದು ನಮ್ಮಲ್ಲಿನ ಮಳಿಗೆಗಳ ಮಟ್ಟವನ್ನು ಹೆಚ್ಚು ಮಾಡುತ್ತದೆ. ನಮ್ಮಲ್ಲಿನ ಎರಡು ಮಳಿಗೆಗಳಲ್ಲಿ ಗ್ರಾಹಕರು ತಮಗೆ ವಿಶಿಷ್ಟವಾದ ಆಭರಣಗಳನ್ನು ಕಂಡುಕೊಳ್ಳುವಂತೆ ಆಗಲಿ ಎಂದು ಹಾರೈಸುತ್ತೇವೆ" ಎಂದು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಳಿಗೆಗಳನ್ನು ಆರಂಭಿಸುವ ಮೂಲಕ ಝೆನ್ ಡೈಮಂಡ್ ಭಾರತದಲ್ಲಿ ಉತ್ಕೃಷ್ಟ ಆಭರಣಗಳಿಗೆ ಹೊಸ ವ್ಯಾಖ್ಯಾನ ನೀಡುವ ತನ್ನ ಕನಸಿಗೆ ಮತ್ತಷ್ಟು ಇಂಬು ಕೊಟ್ಟಿದೆ. ಜಾಗತಿಕ ವಿನ್ಯಾಸಗಳನ್ನು ಶ್ರೇಷ್ಠತೆಯೊಂದಿಗೆ ಬಹಳ ಸುಲಲಿತವಾಗಿ ಮಿಳಿತಗೊಳಿಸುವ ಕೆಲಸವನ್ನು ಝೆನ್ ಡೈಮಂಡ್ ಬ್ರ್ಯಾಂಡ್ ಮಾಡುತ್ತದೆ.
I'm Neil Sonawala, Managing Director of Zen Diamond India. Zen Diamond is a global jewelry brand with 450 stores worldwide. We have started our operations in India last year, 2024, with two stores in Mumbai, and now we have the store in Bengaluru, one at Phoenix Market City, and the other one is we started yesterday at Phoenix Mall of Asia. The brand largely focuses on everyday wear jewelry, lightweight, elegant jewelry for everybody. Brand also offers its accessories like perfumes, watches, pen, we have pens, ties, and we have a great in-store experience, very international, and we feel that the young Indian consumers will be able to connect very well with the brand. We have a lot of new collections coming in, which we design globally. Large part of the designing happens in Europe, but we have also built some collections in India. For example, the Kismet collection, which is a modern Mangalsutra collection, which we have designed from scratch in India and has been very well perceived globally. So it is really how a company of this size, like how it is going to leverage its capabilities in different parts of the world, get collections from Europe into India, made in India, as well as collections which are designed and thought about in India to the global audience. So it's really...
How many stores do you have?
How many stores? So the brand, as I said, has 450 stores worldwide. In India now we have 4 stores. We are opening another store next month in Chandigarh. So we'll be at 5 stores, and we plan to open 100 stores by the year 2030.